ಮನೆಗೆ ಹಿಂತಿರುಗಿದ ಶಿಶಿರ್ ಅವತ್ತು ರಾತ್ರಿ ತುಂಬ ಹೊತ್ತಿನ ತನಕ ಕುಳಿತು ಶ್ರಾವಣಿಗೊಂದು ಪತ್ರ ಬರೆದ. ಅದನ್ನವನು ಅವಳಿಗೆ ಕೊಡಲೇ ಇಲ್ಲ. ನನ್ನವಳೇ ಶ್ರಾವಣಿ, ಈ ಬದುಕು ಸಾವಿರ ಚಕ್ರ ಸುಳಿಗಳ ವಿಲಕ್ಷಣ ಸಮುದ್ರ. ಅದರಲ್ಲಿ ನಡುಗಡ್ಡೆಯಂತೆ ದಕ್ಕಿದವಳು ನೀನು. ನಿನ್ನನ್ನ ಪ್ರೀತಿಸುತ್ತೇನಾ? ಹಾಗಂತ ನನ್ನನ್ನೇ ಸಾವಿರ ಸಲ ಕೇಳಿಕೊಂಡಿದ್ದೇನೆ. ನಿನ್ನನ್ನೇ ಏಕೆ ಪ್ರೀತಿಸುತ್ತೇನೆ? ಈ ತನಕ ಉತ್ತರ ಸಿಕ್ಕಿಲ್ಲ. ಮೊದಲ ದಿನ ಖಂಡಿತ ಪ್ರೀತಿಸಿರಲಿಲ್ಲ. ಬೆಟ್ ಗೆಲ್ಲುವ ಹಠ ಮಾತ್ರ ಇತ್ತು. ಆದರೆ ಮಲ್ಲೇಶ್ವರದ ಆ ಅನಾಮಿಕ ತಿರುವಿನಲ್ಲಿ ನಿಂತು ನೀನು ನನ್ನನ್ನು ತಿರಸ್ಕರಿಸಿ ಹೋದೆ ನೋಡು. ಹಠ ಕರಗಿ ಪ್ರೀತಿ ಸಾಂದ್ರಗೊಂಡ ಘಳಿಗೆ ಅದು. ನಿರಾಕರಿಸಿದವಳನ್ನ ಒಲಿಸಿಕೊಳ್ಳಲೇಬೇಕು ಎಂಬ ಮೂರ್ಖ ಹಠ ಹುಡುಗರಿಗೆ ಇರುತ್ತದೆ. ನನ್ನದು ಅಂತಹ ಹಠವಲ್ಲ. ನೀನು ನಿರಾಕರಿಸಿದ ರೀತಿ ಇತ್ತಲ್ಲ, ಪ್ರೀತಿಸೋದಾದ್ರೆ ಹಾಗೆ ನಿರಾಕರಿಸಬಲ್ಲ ಹುಡುಗಿಯನ್ನ ಮಾತ್ರ ಪ್ರೀತಿಸಬೇಕು ಎಂಬಂತಹ ಹಠ ಹುಟ್ಟಿಸಿದ್ದೆ ಅದು. ನೀನು ಹೆಜ್ಜೆ ಹೆಜ್ಜೆಗೂ ಒರಟಾದೆ, ನಿಷ್ಕರುಣಿಯಾದೆ. ಆದರೆ ನಾನು ಪ್ರತಿ ಹೆಜ್ಜೆಯನ್ನೂ ಪ್ರೀತಿಯ ಕಡೆಗೆ ಇಡತೊಡಗಿದೆ. ನೀನು ಪ್ರಾಮಾಣಿಕತೆಯ ಮಾತನಾಡದೆ, ನಾನು ಅಪ್ರಮಾಣಿಕತೆಯ ಬೆಟ್ಟವಿಳಿದು ಬಂದು ಕದ್ದು ಒಯ್ದ ಮಾಂಗಲ್ಯಗಳನ್ನೆಲ್ಲ ಒಂದೊಂದಾಗಿ ಹಿಂತಿರುಗಿಸಿದೆ. ನೀನಿಲ್ಲಿ ಬಂಗಲೆಯಲ್ಲಿ ಒಬ್ಬಳೇ ಕುಳಿತು ನೆನಪುಗಳಲ್ಲಿ ನನ್ನನ್ನು ಹುಡುಕಲಾರಂಭಿಸಿದೆ. ನಾನು ಕಲ್ಲಿದ್ದಲ ಗಣಿಯ ಆಳದಲ್ಲಿ ಮಂಕು ಬೆಳಕಿನ ಗೋಡೆಗಳ ಮೇಲೆ ನಿನ್ನ ಚಿತ್ರ ಮೂಡಿಸಿಕೊಳ್ಳುತ್ತಿದ್ದೆ. ಮಹಾನದಿಯ ದಂಡೆಗೆ ಗೊತ್ತು ಶ್ರಾವಣಿ, ನನ್ನ ಎಷ್ಟು ಕಣ್ಣೀರು ಆ ಧಾರೆಯಲ್ಲಿ ಕರಗಿ ಸಮುದ್ರ ಸೇರಿವೆ ಅಂತ. ಮಹಾನದಿಗೆ ಚೆನ್ನಾಗಿ ಗೊತ್ತು ಶ್ರಾವಣಿ, ಅದರ ಉಸುಕು ದಿಣ್ಣೆಗಳ ಮೇಲೆ ನನ್ನ ಪ್ರತಿಜ್ಞೆಗಳ ಮಹಾಸೌಧಗಳು ಹೇಗೆ ಎದ್ದು ನಿಂತವು ಅಂತ. ಜೈಲು ಗೋಡೆಗಳ ಒರಟು ಕಲ್ಲುಗಳನ್ನೊಮ್ಮೆ ಕೇಳಿ ನೋಡು, ಪ್ರೀತಿ ಮಾತ್ರ ಹೇಗೆ ಮನುಷ್ಯನನ್ನ ಕುಸಿದು ಹೋಗದಂತೆ ತಡೆದಿಡುತ್ತದೆ ಅಂತ. ಎಲ್ಲ ವೈಷಮ್ಯ ಮರೆತು ಚಿರಂತ್ನನ್ನೊಮ್ಮೆ ಮಾತನಾಡಿಸಿ ನೋಡು. ನಾನು ನಿನ್ನನ್ನು ಪ್ರೀತಿಸುತ್ತಿದ್ದೇನೆ ಎಂಬ ಭಾವವನ್ನೇ ಅವನು ಅದೆಷ್ಟು ಪ್ರೀತಿಸುತ್ತಾನೆ ಅಂತ ಅರ್ಥವಾಗುತ್ತದೆ. ಗೋಮತಿಯ ಕಣ್ಣ ಹೊಳಪಲ್ಲಿ, ಬಾಬಾ ಮಸ್ತಾನಿಯ ಕೆನ್ನೆ ನುಣುಪಲ್ಲಿ ನಿನಗೆ ನಾನು ಮಾತ್ರ ಗೋಚರವಾಗಬಲ್ಲೆ. ಗೆಳತಿ, ಫಾದರ್ ದೈವ ಸಹಾಯಂನ ನಿಷ್ಕಾರಣದ ನಗೆಯಲ್ಲಿ ನೀನು ಹುಡುಕುತ್ತಿದ್ದುದು ನನ್ನನ್ನೇ. ನನಗೆ ಅದೆಲ್ಲ ಗೊತ್ತು. ಇನ್ನೆಷ್ಟು ವರ್ಷ ಬದುಕಿರುತ್ತೇನೋ, ಕಡೆಯ ದಿನದ ತನಕ ನಿನಗೋಸ್ಕರ ಇದೆಲ್ಲವನ್ನೂ ಸಹಿಸಿಕೊಳ್ಳುತ್ತೇನೆ. ಆದರೆ ಹುಡುಗಿ, ಇದು ಪ್ರೀತಿಸುವ ಪ್ರತಿ ಹುಡುಗನಿಗೂ ಉದ್ಭವವಾಗುವ ಪ್ರಶ್ನೆಯ ಅಥವಾ ನನ್ನನ್ನು ಮಾತ್ರ ಇದು ಕಾಡುತ್ತದಾ? ನನಗೆ ಅರ್ಥವಾಗುತ್ತಿಲ್ಲ. ನಾನು ಬೆಟ್ ಕಟ್ಟಿದ ಮಾರನೆಯ ಸಾಯಂಕಾಲದಿಂದಲೇ ನಿನ್ನ ಕಣ್ಣುಗಳಲ್ಲಿ ನನ್ನೆಡೆಗೊಂದು ನಿರ್ಲಕ್ಷ್ಯವಿದ್ದದ್ದನ್ನು ನೋಡಿದ್ದೇನೆ. ಅದು ಕ್ರಮೇಣ ತಿರಸ್ಕಾರವಾಗಿ ಬದಲಾದದ್ದು ಗಮನಿಸಿದ್ದೇನೆ. ಕೇವಲ ಅನುಮಾನ ಆ ಕಣ್ಣುಗಳಲ್ಲಿ ತುಯ್ದಾಡಿದ್ದು ನನಗೆ ಗೊತ್ತು.
ಒಂದು ಚೀದರಿಕೆ, ಪುಟ್ಟ ಅಸಹನೆ, ಯಾವುದೋ ಆತಂಕ, ಸ್ಪಷ್ಟ ತಿರಸ್ಕಾರ ಎಲ್ಲವನ್ನೂ ನಿನ್ನ ಕಣ್ಣುಗಳಲ್ಲಿ ನಾನು ಎವೆಯಿಕ್ಕದೆ ನಿಂತು ನೋಡಿದ್ದೇನೆ. ಅದೆಲ್ಲವೂ ನನಗೆ ಸಮ್ಮತವೇ ಶ್ರಾವಣಿ. ಆಕಾಶಕ್ಕೆ ಏಣಿ ಇಟ್ಟವನು ಬೆಟ್ಟದಿಂದ ಜಾರಿ ಬೀಳಲು ಹೆದರಬಾರದು. ಮಹಾನದಿಯ ಮರಳ ದಂಡೆಯಲ್ಲಿ ಕುಳಿತಾಗ ಅವೇ ನಿನ್ನ ಕಣ್ಣುಗಳಲ್ಲಿ ನನ್ನೆಡೆಗೊಂದು ಅಮೋಘ ಪ್ರೀತಿಯ ಪ್ರವಾಹ ಹರಿದು ಬಂದದ್ದನ್ನ ನಾನು ಕಂಡಿದ್ದೇನೆ. ಅದೆಲ್ಲವೂ ಸಮ್ಮತವೇ. ಆದರೆ ಶ್ರಾವಣಿ, ಎಲ್ಲೋ ಏನೋ ಆಗುತ್ತದೆ. ಇದ್ದ ಇಬ್ಬರ ನಡುವೆ ಹಠಾತ್ತನೆ ಮೂರನೆಯವರು ಯಾರೋ ಉದ್ಭವವಾಗಿ ಬಿಡುತ್ತಾರೆ. ಯಾಕೋ ಸಂತೆ ನೆರೆದಂತಾಗುತ್ತದೆ. ಛಾಯ್ ಅಂಗಡಿ ತುಂಬಿ ಹೋಗುತ್ತದೆ. ಒಳ್ಳಿ ಬಂದ್ಬಿಡುತ್ತಾಳೆ. ಚಿರಂತ್ ಮಾತಿಗೆ ಇಳಿಯುತ್ತಾನೆ. ಸ್ಕೂಟರ್ ಸ್ಟ್ಯಾಂಡಿನಲ್ಲಿ ದೊಡ್ಡ ಗದ್ದಲ. ಅದೆಲ್ಲದರ ನಡುವೆ ಇದ್ದಕ್ಕಿದ್ದ ಹಾಗೆ ನೀನು ನನ್ನೆಡೆಗೆ ನೋಡಿಬಿಡುತ್ತಿ. ನನಗೆ ತುಂಬ ಆತಂಕವಾಗೋದು ಆವಾಗಲೇ. ಅವು ನಿರ್ಭಾವುಕ ಕಣ್ಣು. ಅಲ್ಲಿ ಹುಡುಕುವ ಸಡಗರವಿಲ್ಲ, ಸಿಕ್ಕ ಸಂಭ್ರಮವಿಲ್ಲ, ಹೇಳಬೇಕಾದ ಮಾತುಗಳಿಲ್ಲ, ಕೇಳಿಸಿಕೊಳ್ಳುವ ಅಭೀಪ್ಸೆಯಿಲ್ಲ. ಒಂದು ಕ್ಷಣ ನಿಂತು ಸುಮ್ಮನೆ ನೋಡುತ್ತಿ. ಕಣ್ಣು ಚದುರಿ ಬಿಡುತ್ತವೆ. ನೀನು ಒಂದೇ ಮಾತಿನಲ್ಲಿ ಚಕ್ಕನೆ ತಿರಸ್ಕರಿಸಿದಾಗಲೂ ನನಗೆ ಭಯವಾಗಿರಲಿಲ್ಲ, ಅನುಮಾನಿಸಿದಾಗಲೂ ನಾನು ಆತಂಕಗೊಂಡಿರಲಿಲ್ಲ. ಆದರೆ ಎಲ್ಲೋ ಗುಂಪಿನ ನಡುವೆ ಅಕಸ್ಮಾತ್ ಭೇಟಿಯಾದಾಗ ಒಂದು ನಿರ್ಭಾವುಕ ನೋಟ ನನ್ನನ್ನ ಹಾಗೇಕೆ ನೋಡುತ್ತಿ ಶ್ರಾವಣಿ? ಎಲ್ಲ ಹುಡುಗಿಯರು ಇಂಥ ಒಂದಿಷ್ಟು ನಿರ್ಭಾವುಕ ನೋಟಗಳ ಸರಕು ಕಣ್ಣಲ್ಲಿ ಕಾದಿರಿಸಿಕೊಂಡಿರುತ್ತಾರಾ ಗೊತ್ತಿಲ್ಲ. ಹಾಗೆ ನೋಡಲೇ ಬೇಡ ನನ್ನನ್ನ. ಒಲ್ಲೆಯಾದರೆ ಕಣ್ಣು ತಪ್ಪಿಸಿ ಹೋಗು, ಪ್ರೀತಿಸುತ್ತಿದ್ದರೆ ಅದನ್ನ ಸ್ಪಷ್ಟ ಹೇಳಿ ಹೋಗು, ಮುನಿಸು ಬಾಕಿ ಇದ್ದರೆ ನನ್ನೆದೆಯ ಹರವಿನ ಮೇಲೆ ಕೆಡವಿ ಹೋಗು. ಆದರೆ ಏನನ್ನು ಹೇಳದ ನಿರ್ಭಾವುಕ ನೋಟವಿದೆಯಲ್ಲ, ತುಂಬಾ ಕಳವಳಗೊಳಿಸಿ ಬಿಡುತ್ತದೆ ಶ್ರಾವಣಿ. ನನ್ನನ್ನ ಹಾಗೆ ನೋಡಬೇಡ, ಇದಿಷ್ಟೇ ವಿನಂತಿ. ಆದರೆ ಈ ಪತ್ರ ನಿನಗೆ ತಲುಪೋದಿಲ್ಲ. ಇವೆಲ್ಲ ಪತ್ರಗಳು ನನ್ನಲ್ಲೇ ಉಳಿಯುತ್ತವೆ, ನಿನ್ನೊಂದಿಗೆ ಬದುಕು ಆರಂಭಿಸುವ ದಿನದ ತನಕ. ಅದು ಈ ಜನ್ಮದಲ್ಲಿ ಸಾಧ್ಯವಿಲ್ಲವಾ? ಪತ್ರಗಳು ಕಡೆ ತನಕ ನನ್ನಲ್ಲೇ ಉಳಿದು ಬಿಡುತ್ತವೆ, ನೀಲಿ ನೀಲಿ ಲಕೋಟೆಗಳಲ್ಲಿ, ಯಾರ ನಿಲುಕಿಗೂ ಸಿಕ್ಕದ ಚಂದನೆಯ ಡಬ್ಬಿಗಳಲ್ಲಿ. ಬದುಕು ಅನುಮತಿಸಿದ ದಿನ ಒಟ್ಟಿಗೆ ಕುಳಿತು ಓದಿಕೊಳ್ಳೋಣ. ಇಂತಿ ನಿನ್ನ ಶಿಶಿರ್ಚಂದ್ರ. ಹಾಗೆ ಬರೆದದ್ದು ಅದು ಎಷ್ಟನೆಯ ಪತ್ರವೋ. ಜೈಲಿನಲ್ಲಿದ್ದಾಗ ಮಾಡಿಕೊಂಡ ರೂಢಿ ಅದು. ಚಿರಂತ್ ಕೈಯಲ್ಲಿ ಪುಟ್ಟ ಪುಟ್ಟ ತಿಳಿನೀಲಿ ಲಕೋಟೆಗಳನ್ನ ತರಿಸಿಕೊಂಡಿದ್ದ. ಅದಕ್ಕಿಂತ ತಿಳಿನೀಲಿ ಬಣ್ಣದ ಹಾಳೆಗಳು. ದಿನಕ್ಕೊಂದು ಪತ್ರ, ಕೆಲವೊಮ್ಮೆ ಗಂಟೆಗೊಂದು, ನೆನಪಾದಾಗಲೆಲ್ಲ ಒಂದೊಂದು. ಮನಸ್ಸು ಆಡಿದ ಪ್ರತಿ ಮಾತು ಶ್ರಾವಣಿಗೆ ತಲುಪಬೇಕು. ಹೀಗೆ ಪತ್ರವಾಗಿ ಅದು ಅವಳಿಗೆ ಗೊತ್ತಾಗಲಿ ಬಿಡಲಿ, ಮನಸ್ಸೆಂಬ ಮಹಾನದಿಯ ಎರಡು ದಂಡೆಗಳ ಮಧ್ಯೆ ಪತ್ರ ಸೇತುವೆ ಹಬ್ಬುತ್ತಾ ಹೋಗಬೇಕು. ಪಂಥ ಯಶಸ್ವಿಯಾಗಿ ಪ್ರೀತಿ ಫಲಿಸಿದ ದಿನ ಇವೆಲ್ಲವನ್ನೂ ಒಯ್ದು ಶ್ರಾವಣಿಯ ಮಡಿಲು ತುಂಬುವಂತೆ ಸುರಿಯಬೇಕು.
ಮದುವೆಯಾದ ನಂತರದ ಮೊದಲ ರಾತ್ರಿ ದೇಹಕ್ಕೆ ಅವಸರ ಕಲಿಸುವುದು ಅಸಹ್ಯ. ಅವತ್ತು ಇಬ್ಬರೂ ಕೇವಲ ಪತ್ರ ಓದುತ್ತಾ ಕಳೆಯಬೇಕು. ಪ್ರತಿ ಪತ್ರದ ಕೆಳಗೂ ಅವನೊಂದು ಪುಟ್ಟ ಕವಿತೆ ಬರೆದಿರುತ್ತಿದ್ದ. ನೀಲಿ ಹಾಳೆಯ ತುದಿಯಲ್ಲಿ ಒಂದು ಚಿಕ್ಕ ಚಿತ್ರ. ಅವೆಲ್ಲ ಲಕೋಟೆಗಳನ್ನ ಒಮ್ಮೆ ದೂರದಿಂದ ನೋಡಿದ ಇನ್ನೊಬ್ಬ ಜೀವಿ ಅಂದ್ರೆ ಪ್ರಶಾಂತಿನಿ. ಯಾವ ಹುಡುಗಿಗೆ ಇಂತಹ ಅದೃಷ್ಟವಿದ್ದೀತು? ಅವಳ ಕಣ್ಣಲ್ಲಿ ಬಾಷ್ಪ. ಪರೀಕ್ಷೆಗಳು ಹತ್ತಿರಾಗುವ ಸೂಚನೆಗಳು ಕಾಣಿಸತೊಡಗಿದವು. ಬಿಸಿಲು ಚುರುಕಾಯಿತು. ಹಾರ್ಡಿ ಜೇಮ್ಸ್ ಕಾಲೇಜು ಮಂಕು ಮಂಕು. ಸ್ಕೂಟರ್ ಸ್ಟ್ಯಾಂಡಿನಲ್ಲಿ ಮೊದಲಿನ ಕಿಕ್ಕಿರಿಯುವಿಕೆ ಇಲ್ಲ. ಇರಾನಿ ಚಾಯಂಗಡಿಯಲ್ಲಿ ಹಾಡಿಲ್ಲದ ನೀರಸ ಮೌನ. ಕ್ಲಾಸ್ಗಳಲ್ಲಿ ಸಂಖ್ಯೆ ವಿರಳವಾಗುತ್ತಾ ಬಂತು. ಇನ್ನು ಪೂರ್ತಿಯಾಗಿ ಹುಡುಗರು ಹುಡುಗಿಯರು ಕಾಲೇಜಿಗೆ ಬರೋದನ್ನೇ ನಿಲ್ಲಿಸಿಯಾರು ಎಂದು ಅನ್ನಿಸತೊಡಗಿದಾಗ ಚಿರಂತ್ ಅದೊಂದು ಬೆಳಗ್ಗೆ ಥಟ್ಟನೆ ಎದ್ದು ನಿಂತು ಮಾತಾಡತೊಡಗಿದ. ಫ್ರೆಂಡ್ಸ್, ಮಾರ್ಚು ಹತ್ತಿರ ಆಗ್ತಾ ಇದೆ. ಈ ವರ್ಷ ಎಲ್ಲೂ ಹೋಗಲು ಆಗಲಿಲ್ಲ. ಒಂದೇ ಒಂದು ದಿನದ ಮಟ್ಟಿಗೆ ಎಲ್ಲರೂ ಫ್ರೀ ಮಾಡ್ಕೊಳ್ಳಿ. ಬೆಳಗ್ಗೆ ಹೋಗಿ ರಾತ್ರಿ ವಾಪಸ್ ಬಂದ್ಬಿಡೋಣ. ಪುಟ್ಟ ಪಿಕ್ನಿಕ್. ಪರೀಕ್ಷೆಗೆ ಓದಲು ಕೂರುವ ಮುನ್ನ ಮನಸ್ಸು ಫ್ರೆಶ್ ಆಗಿಬಿಡುತ್ತೆ. ತುಂಬಾ ದೂರದ ಪ್ರಯಾಣವಲ್ಲ. ಪಾಲಿ ಫಾಲ್ಸು ಬೆಂಗಳೂರಿನಿಂದ 2 ಗಂಟೆ ಜರ್ನಿ. ಒಂದು ಬಸ್ ಮಾಡಿಬಿಡೋಣ. ಅಡಿಗೆ ಅಲ್ಲೇ ಮಾಡಿಸೋಣ. ನೋ ಡ್ರಿಂಕ್ಸ್, ನೋ ಕಾರ್ಡ್ಸ್, ಕೇವಲ ಮಾತು, ಜೊತೆಗಿರೋ ಸಂತೋಷ. ಅವತ್ತು ಲೆಕ್ಚರರ್ಸ್ ಪೈಕಿ ಇಬ್ರು ಬರ್ತಾರೆ. English madam Jessica, sociology Siddharth. ಅವರಿಗಿಂತ ಹೆಚ್ಚಾಗಿ ಡಾನ್ ಬರ್ತಾನೆ, ಡಾನ್ ಶಿಶಿರ್ ಚಂದ್ರ. ಹೋಪ್ ಶ್ರಾವಣಿನೂ ಬರ್ತಾಳೆ. Let's have a great day. Class ಒಂದೇ ಗುಕ್ಕಿಗೆ ಹೋ ಅಂದಿತು. ಶ್ರಾವಣಿ ಅಲ್ಲೇ ಎದ್ದು ನಿಂತು, ಬಸ್ನಲ್ಲಿ ನಂದು ಮೊದಲನೇ ಸೀಟು ಅಂದ್ಬಿಟ್ಲು. ಹೆಚ್ಚು ಸಮಯವೂ ಇಲ್ಲ. 4 ದಿನಗಳ ಆಚೆಗಿನ ಭಾನುವಾರವೇ ಹೊರಡೋದು ಅಂತ ತೀರ್ಮಾನವಾಗಿ ಹೋಯಿತು. ಎಲ್ಲ ಜವಾಬ್ದಾರಿಗಳನ್ನು ಚಿರಂತನೆ ಹೊತ್ತಿದ್ದ. ಅಡಿಗೆಯವರು, ಬಸ್ಸಿನವರು, ಪ್ರಿನ್ಸಿಪಾಲರ ಅನುಮತಿ, ಹಣದ ವಸೂಲಿ ಯಾವುದನ್ನು ಕಸರಿಲ್ಲದೆ ಅನಾಯಾಸವಾಗಿ ಮಾಡಿ ಮುಗಿಸಿದ. ಎಲ್ಲವನ್ನೂ ತಂದು ಶಿಶಿರನಿಗೆ ಲೆಕ್ಕ ಒಪ್ಪಿಸಿದ. ಅವನ ಸಂಘಟನಾ ಶಕ್ತಿ ಕಂಡು ಶಿಶಿರನಿಗೆ ಆಶ್ಚರ್ಯವಾಗ್ತಾ ಇತ್ತು. ಆದರೆ ಕೊನೆಯ ಆಶ್ಚರ್ಯವನ್ನ ಚಿರಂತ್ ಭಾನುವಾರದ ತನಕ ಯಾರಿಗೂ ಬಿಟ್ಟುಕೊಡದೆ ಕಾದಿರಿಸಿದ್ದ. ಅವತ್ತು ಅವನೇ ಬರಲಿಲ್ಲ. ಫ್ರೆಂಡ್ಸ್, ಬರೋಕಾಗ್ತಿಲ್ಲ ಅನ್ನೋ ಬೇಸರ ನಿಮ್ಮೆಲ್ಲರಿಗಿಂತ ನನಗೆ ಜಾಸ್ತಿ ಇದೆ. ಏನ್ ಮಾಡ್ಲಿ, ಹೆಲ್ಪ್ಲೆಸ್. ನೀವು ಹೋಗ್ಬನ್ನಿ. BA ಮುಗಿಯೋಕೆ ಇನ್ನೂ 2 ವರ್ಷ ಬಾಕಿ ಇದೆ. ಇನ್ನೂ 2 ಪಿಕ್ನಿಕ್. ಖಂಡಿತ ಅವಾಗ ಬರ್ತೀನಿ. Don't be hurt. ಎಲ್ಲ ವ್ಯವಸ್ಥೆಗಳನ್ನು ತಿಳಿದ ಮಟ್ಟಿಗೆ ಸರಿಯಾಗಿ ಮಾಡಿದ್ದೇನೆ. ಡಾನ್ಗೆ ಲೆಕ್ಕ ಕೊಟ್ಟಿದ್ದೀನಿ. Have a nice time. ಅವನು ಬರೆದು ಕಳಿಸಿದ್ದ ಪುಟ್ಟ ಚೀಟಿಯನ್ನ ವಳ್ಳಿ ಎಲ್ಲರಿಗೂ ಕೇಳಿಸುವಂತೆ ಓದಿ ಹೇಳಿದಳು.
ಮೊಟ್ಟ ಮೊದಲ ಬಾರಿಗೆ ಶಿಶಿರ್ಚಂದ್ರನ ಕಣ್ಣು ಗಡುಸಾದವು. ಚಿರಂತ್ಗೆ ಪಿಕ್ನಿಕ್ ತಪ್ಪಿಸಿಕೊಳ್ಳುವ ಕಾರಣವೇ ಇಲ್ಲ. ಮನೆಯಲ್ಲಿ ಉಳಿದು ಮಾಡುವಂತಹದ್ದು ಏನೂ ಇಲ್ಲ. ತನಗೂ ಗೊತ್ತಾಗದಂತೆ ಬೇರೆ ಕಾರ್ಯಾಚರಣೆಗೆ ತೊಡಗಿಬಿಟ್ಟಿದ್ದಾನ? ಚಿರಂತ್ ಯಾಕೆ ತಪ್ಪಿಸಿಕೊಂಡ? ಇವೆಲ್ಲ ಪ್ರಶ್ನೆಗಳ ಕೊನೆಯಲ್ಲಿ ಒಂದು ವಿಚಿತ್ರ ಮತ್ತು ಅಸಹ್ಯಕರ ಪ್ರಶ್ನೆ ಶಿಶಿರನ ಮಸ್ತಿಷ್ಕದಲ್ಲಿ ಮೂಡಿ ನಿಂತಿತು. ಚಿರಂತ್ ಶ್ರಾವಣಿಯನ್ನ ಪ್ರೀತಿಸುತ್ತಿದ್ದಾನ? ಯಾಕೋ ಆ ಪ್ರಶ್ನೆ ಉದ್ಭವವಾಗಿದ್ದೇ ಅಸಹ್ಯ ಅನ್ನಿಸಿ ಶಿಶಿರ್ ತಲೆ ಕೊಡವಿದ. ಮತ್ತೆ ಮನಸ್ಸು ಅಂತಹದ್ದೊಂದು ವಿಕಾರಕ್ಕೆ ಈಡಾಗದಂತೆ ತನ್ನೊಳಗೆ ತಾನೇ ಗೋಡೆ ಕಟ್ಟಿಕೊಂಡ. ಇದ್ಯಾವುದರ ಪರಿವೆಯೂ ಇಲ್ಲದ ಶ್ರಾವಣಿ ಬಸ್ಸಿನ ಮೊತ್ತ ಮೊದಲ ಸೀಟಿನಲ್ಲಿ ಕುಳಿತು ದಿವ್ಯವಾಗಿ ನಗುತ್ತಿದ್ದಳು. ಕನಕಾಂಬರ ಬಣ್ಣದ ಸೀರೆಗೆ ಕಪ್ಪು ಬಾರ್ಡರು, ಅದಕ್ಕೆ ಸ್ಪರ್ಧೆಗೆ ಇಳಿಸಿದ್ದು ಕಡುಗಪ್ಪು ಕುಪ್ಪಸವನ್ನ. ಇಡೀ ಬಸ್ಸು ಅವಳೆಡೆಗೆ ನಿಬ್ಬೆರಗಾಗಿ ನೋಡಿತ್ತು. ಇನ್ಫ್ಯಾಕ್ಟ್ ಶಿಶಿರನೇ ಅವಳನ್ನ ಮೊದಲ ಬಾರಿಗೆ ಹೀಗೆ ಸೀರೆ ಉಟ್ಟು ಬಂದಿರೋದನ್ನ ನೋಡ್ತಾ ಇದ್ದ. ಬಂಗಾರು ಬಣ್ಣದ ಮೈಯಿ ಕಡುಗಪ್ಪು ಕುಪ್ಪಸದಲ್ಲಿ ಕಲ್ಪನೆಗೂ ನಿಲುಕದಷ್ಟು ಅದ್ಭುತವಾಗಿ ಹೊಳೆಯುತ್ತಿತ್ತು. ತೀರಾ ಬಸ್ಸು ಹೊರಡೋ ಮುನ್ನ ಅವಳೊಮ್ಮೆ ಹಿಂತಿರುಗಿ ಶಿಶಿರ್ನನ್ನ ನೋಡಿದಳು. ಸೀರೆ ಹೇಗಿದೆ? ಕಣ್ಣಲ್ಲಿ ಪ್ರಶ್ನೆ ಇತ್ತು. ಶಿಶಿರನ ಮೃದುವಾದ ಕಣ್ಣುಗಳು ಉತ್ತರಿಸಲಾಗದೆ ಬಳಲಿದವು. ಬಸ್ಸಿನಲ್ಲಿ ಎರಡೇ ಸೀಟು ಇರಬೇಕಾಗಿತ್ತು ಅಂದುಕೊಂಡ. ಅವನನ್ನ ಮೇಡಂ ಜೆಸಿಕಾ ಒಂದೇ ಸಮನೆ ಮಾತಿಗೆ ಎಳೆಯುತ್ತಿದ್ದರು. ಒಳ್ಳೆಯ ತುಟಿಯ ಅಂಚಿನಲ್ಲಿ ಕೊಂಕು ನಗೆ. ಶ್ರಾವಣಿ ಮಾತ್ರ ಅದೇ ಅಬೋಧ ಕಣ್ಣುಗಳಲ್ಲಿ ಪಾಲಿ ಫಾಲ್ಸ್ಗೆ ಹೋಗುವ ದಾರಿಯ ಇಕ್ಕೆಲದಲ್ಲೂ ಹರಡಿದ ತೋಟಗಳನ್ನ ನೋಡುತ್ತಾ ಕುಳಿತು ಬಿಟ್ಟಿದ್ದಳು. ತುಂಬಾ ಜನಕ್ಕೆ ಪಾಲಿ ಫಾಲ್ಸ್ ಗೊತ್ತಿಲ್ಲ. ಬೆಂಗಳೂರಿಗೆ ಅಷ್ಟೊಂದು ಹತ್ತಿರದಲ್ಲಿ ಅಂತಹದ್ದೊಂದು ಪುಟ್ಟ ಕಾಡು, ದಟ್ಟ ತೋಟ, ಅದರ ನಟ್ಟ ನಡು ಮಧ್ಯೆ ಅದ್ಭುತವಾಗಿ ಮೊರೆಯುತ್ತಾ ಧರೆಗೆ ಇಳಿಯುವ ಜಲಪಾತ, ಅವೆಲ್ಲ ಇವೆ ಎಂಬುದು ಖಂಡಿತ ಗೊತ್ತಿಲ್ಲ. ಯಾರೋ ಒಂದಿಬ್ಬರು ವಿದ್ಯಾರ್ಥಿಗಳು ಮತ್ತು ಬಸ್ಸಿನ ಡ್ರೈವರ್ ಬಿಟ್ರೆ ಉಳಿದವರು ಯಾರೂ ಪಾಲಿ ಫಾಲ್ಸ್ ನೋಡಿರಲಿಲ್ಲ. ಶ್ರಾವಣಿ ಅಂತೂ ದಾರಿ ಪಕ್ಕದ ತೋಟಗಳನ್ನ ಇನ್ನಿಲ್ಲದ ಬೆರಗಿನಿಂದ ದಿಟ್ಟಿಸುತ್ತಿದ್ದಳು. ಮಾರ್ಚಿಯ ಬಿಸಿಲು ಆಗಷ್ಟೇ ಚಿಗುರಿದ ಎಲೆಗಳ ಮೇಲೆ ದಿವ್ಯವಾಗಿ ಫಳಫಳಿಸುತ್ತಿತ್ತು. ದಟ್ಟ ಬಣ್ಣದ ಚೆಂದ ಚಂದನೆಯ ಹೂಗಳು ತೋಟಗಳ ತೋಳ ಮೇಲೆ ಅರಳಿದ್ದವು. ಇದು ಯಾರೋ ಶ್ರೀಮಂತರ ತೋಟ. ತೋಟದ ಮಧ್ಯೆ ನೈಸರ್ಗಿಕವಾದ ಫಾಲ್ಸ್ ಇದೆ. ಹೀಗಾಗಿ ಇಲ್ಲಿ ದಾಂಧಲೆ ಹಾಕೋ ಹಾಗಿಲ್ಲ, ಲೆಕ್ಚರರ್ ಸಿದ್ಧಾರ್ಥ್ ವಿವರಿಸುತ್ತಿದ್ದರು. ಅನತಿ ದೂರದ ತನಕ ಸಾಗಿದ ಬಸ್ಸು ದೊಡ್ಡ ಮರವೊಂದರ ನೆರಳಿನಲ್ಲಿ ನಿಂತಿತು. ಇಳಿದ ವಿದ್ಯಾರ್ಥಿಗಳು ಫಾಲ್ಸ್ನ ಕಡೆಗೆ ನಡೆಯತೊಡಗಿದರು. ಅದೇಕೋ ಶಿಶಿರನ ಕಣ್ಣು ಆ ತೋಟದ ಒಂದು ದೂರದ ಮೂಲೆಯಲ್ಲಿ ವರಾಚ್ಚಾಗಿ ಎಂಬಂತೆ ಕಟ್ಟಲಾದ ಹಳೆಯ ಕಾಲದ ಬಂಗಲೆಯೊಂದನ್ನ ಗಮನಿಸುತ್ತಿದ್ದವು. ಅದರ ಎದುರಿಗೊಂದು ಕಾರು ನಿಂತಿದೆ. ಅದರ ನಂಬರು ಸ್ಫುಟವಾಗಿ ಕಾಣುತ್ತಿಲ್ಲ. ಆದರೆ ಆ ಕಾರು ಎಲ್ಲೋ ನೋಡಿದ್ದೇನೆ ಅನಿಸುತ್ತಿದೆ. ಯಾರದದು?
ಫಾಲ್ಸ್ನಲ್ಲಿ ಕಳೆದ 4 ತಾಸಿನ ಅವಧಿಯಲ್ಲಿ ಶಿಶಿರ್ ಯೋಚನೆ ಮಾಡಿದ್ದು ಎರಡೇ ವಿಷಯ. ಶ್ರಾವಣಿಗೆ ನವಿಲು ಬಣ್ಣದ ರೇಷ್ಮೆ ಸೀರೆ ತುಂಬಾ ಚೆನ್ನಾಗಿ ಒಪ್ಪುತ್ತದಲ್ಲವೇ? ಆದರೆ ಆ ಬಂಗಲೆಯ ಮುಂದೆ ನಿಂತಿರುವ ಕಾರು ಯಾರದು? ಎರಡನೇ ಪ್ರಶ್ನೆಗೆ ಮಧ್ಯಾಹ್ನದ ಹೊತ್ತಿಗೆ ಉತ್ತರ ಸಿಕ್ಕಿಬಿಟ್ಟಿತ್ತು. ನೀರಿನಲ್ಲಿ ಆಡಿ ಹಾಡಿ ಕುಪ್ಪಳಿಸಿ ದಣಿದ ವಿದ್ಯಾರ್ಥಿಗಳನ್ನೆಲ್ಲ ಒಟ್ಟುಗೂಡಿಸಿ ಅಲ್ಲೇ ಇದ್ದ ಬಂಡೆಯೊಂದನ್ನು ಹತ್ತಿ ನಿಂತು ಚಿಕ್ಕದನಿಯಲ್ಲಿ ಮಾತನಾಡತೊಡಗಿದಳು ಶ್ರಾವಣಿ. ಫ್ರೆಂಡ್ಸ್, ನಿಮಗೊಂದು ಚಿಕ್ಕ ಸರ್ಪ್ರೈಸ್ ಕೊಡ್ತಿದ್ದೀನಿ. ಪಾಲಿ ಫಾಲ್ಸ್ ಇರೋ ತೋಟ ನನ್ನ ಅತ್ಯಂತ ಪ್ರೀತಿಯ ಶರ್ಮಿಳಾ ಆಂಟಿಗೆ ಸೇರಿದ್ದು. ಹೊರಡೋಕ್ ಮುಂಚೆ ಯಾಕೆ ಹೇಳಬೇಕು ಅನಿಸಿ ಸುಮ್ಮನಾಗಿದ್ದೆ. ಈ ವಿಷಯ ಬಹುಶಃ ಪಿಕ್ನಿಕ್ ಆರ್ಗನೈಸ್ ಮಾಡಿದ ಚಿರಂತ್ಗೂ ಗೊತ್ತಿಲ್ಲ. 10 ವರ್ಷದಿಂದ ತೋಟದ ಮೇಂಟೆನೆನ್ಸ್ನ ಆಂಟಿಯೇ ನೋಡ್ತಿದ್ದಾರೆ. She is another mother to me. ಇವತ್ತು ನಮಗೋಸ್ಕರ ಅವ್ರು ಇಲ್ಲಿಗೆ ಬಂದಿದ್ದಾರೆ. ಮಧ್ಯಾಹ್ನದ ಹೋಸ್ಟ್ ಅವರೇ. ನಾವು ಕರ್ಕೊಂಡು ಬಂದಿರೋ ಅಡ್ಗೆಯವರು ರಾತ್ರಿ ಊಟಕ್ಕೆ ವ್ಯವಸ್ಥೆ ಮಾಡ್ತಾರೆ. Please be our guests ಅಂತ ಏನೇನು ಹಮ್ಮಿಲ್ಲದ ವಿನಂತಿಯ ದನಿಯಲ್ಲಿ ಹೇಳಿ ಮುಗಿಸಿದಳು ಶ್ರಾವಣಿ. ಅನತಿ ದೂರದಲ್ಲಿ ಬಂಗಲೆಯಿಂದ ಹೊರಬಿದ್ದ ಆಕೃತಿಯೊಂದು ದೃಢವಾದ ಹೆಜ್ಜೆ ಇಡುತ್ತಾ ಪಾಲಿ ಫಾಲ್ಸ್ ಕಡೆಗೆ ನಡೆದು ಬರತೊಡಗಿತು. ಕಡು ನೇರಳೆ ಬಣ್ಣದ ಸೀರೆ ತೊಟ್ಟಿದ್ದ ಶರ್ಮಿಳಾಳನ್ನ ಶಿಶಿರ್ಚಂದ್ರ ನಿಬ್ಬೆರಗಾದವನಂತೆ ನೋಡುತ್ತಲೇ ನಿಂತುಬಿಟ್ಟ. ಅದೇ ವೇಳೆಗೆ ಬೆಂಗಳೂರಿನ ಪವರ್ ಟವರ್ಸ್ನ ಶ್ರಾವಣಿಯ ಚೇಂಬರ್ನಲ್ಲಿ ಚಿರಂತ್ ಯಾವುದೋ ದಾಖಲೆಗಳಿಗಾಗಿ ಹುಚ್ಚನಂತೆ ಹುಡುಕುತ್ತಿದ್ದ. ಬಾಗಿಲಲ್ಲಿ ನಿಂತ ಗಿರಿಬಾಬು ನೆಮ್ಮದಿಯಾಗಿ ಸಿಗರೇಟ್ ಸೇದುತ್ತಿದ್ದ. ಪಾಲಿ ಫಾಲ್ಸ್ ತೋಟದ ಮನೆಯಿಂದ ಹೊರಬಿದ್ದು ತಮ್ಮೆಡೆಗೆ ನಡೆದು ಬರುತ್ತಿದ್ದ ಶ್ರಾವಣಿಯ ಆಂಟಿ ಶರ್ಮಿಳಾಳನ್ನ ಎವೆಯಿಕ್ಕದೆ ನೋಡಿತು ಹಾರ್ಡಿ ಜೇಮ್ಸ್ ಕಾಲೇಜಿನ ಹುಡುಗ ಹುಡುಗಿಯರ ತಂಡ. ಶ್ರಾವಣಿಗೂ ಶರ್ಮಿಳಾಗೂ ಎಲ್ಲೂ ಚಿಕ್ಕ ಹೋಲಿಕೆ ಇರಲಿಲ್ಲ ನಿಜ. ಆದರೆ ಅವರಿಬ್ಬರೂ ಒಂದೇ ತೋಟದಲ್ಲಿ ಅರಳಿದ ಎರಡು ಹೊಚ್ಚ ಹೊಸ ಹೂವುಗಳಂತಿದ್ದರು. ಇಬ್ಬರಿಗೂ ವ್ಯಕ್ತಿತ್ವದಲ್ಲೊಂದು ಎಲಿಗೆನ್ಸ್ ಇತ್ತು. ಅದು ಮಧ್ಯದಲ್ಲೆಲ್ಲೋ ಕೈಗೆ ದುಡ್ಡು ಬಂದಾಗ ಮೈಗೂಡಿಕೊಳ್ಳುವಂತಹ ವ್ಯಕ್ತಿತ್ವದ ಒಣಗಾಂಭೀರ್ಯವಲ್ಲ. ಸಂಪತ್ತಿನ ಮಧ್ಯೆಯೇ ಹುಟ್ಟಿ ಬೆಳೆದು ಅದರೆಡೆಗೊಂದು ಆರೋಗ್ಯಕರ ನಿರಾಸಕ್ತಿ ಬೆಳೆಸಿಕೊಳ್ಳುವ ವ್ಯಕ್ತಿಗಳಿಗೆ ಇರುವ ಸಹಜ ಗಾಂಭೀರ್ಯ. ಕಡು ನೇರಳೆ ಬಣ್ಣದ ಶಿಫಾನ್ ಸೀರೆ ಉಟ್ಟು ನೆರಿಗೆ ಚಿಮ್ಮುತ್ತಾ ನಡೆದು ಬರುತ್ತಿದ್ದ ಶರ್ಮಿಳಾಳನ್ನ ಅನತಿ ದೂರಕ್ಕೆ ಹೋಗಿ ತಾನೇ ಕೈ ಹಿಡಿದುಕೊಂಡು ಗುಂಪಿನ ಕಡೆಗೆ ನಡೆಸಿಕೊಂಡು ಬಂದಳು ಶ್ರಾವಣಿ. ಆಂಟಿ ಅನ್ನೋದು ನಿಮ್ಮ ಅಪಿಯರೆನ್ಸ್ಗೆ ಮಾಡೋ ಅವಮಾನ. ಹೆಚ್ಚೆಂದ್ರೆ ನೀವು ಶ್ರಾವಣಿಯ ಅಕ್ಕನ ಥರ ಕಾಣ್ತೀರಿ ಅಂದೇ ಬಿಟ್ಟ ಸೋಷಿಯಾಲಜಿ ಲೆಕ್ಚರರ್ ಸಿದ್ಧಾರ್ಥ್. ಹುಡುಗ ಹುಡುಗಿಯರ ಗುಂಪು ಹೋ ಅಂದಿತು. ಶರ್ಮಿಳೆಯ ಕಣ್ಣಲ್ಲಿ ಕಾಂಪ್ಲಿಮೆಂಟು ಸ್ವೀಕರಿಸಿದ ಚಿಕ್ಕದೊಂದು thanks. English lecturer Jessica ಅಸೂಯೆ ಬೆರೆತ ಮೆಚ್ಚುಗೆಯಿಂದಲೇ ಶರ್ಮಿಳೆಯನ್ನ ನೋಡುತ್ತಿದ್ದಳು. ಈ ಹೆಂಗಸಿಗೆ ಉಟ್ಟ ಶಿಫಾನ್ ಸೀರೆಯಿಂದ ಈ ಪರಿಯ ಎಲಿಗೆನ್ಸ್ ಬಂದಿದೆಯಾ, ಅಥವಾ ಈಕೆಯ ವ್ಯಕ್ತಿತ್ವದಲ್ಲೇ ಉಳಿದವರು ಯಾರಿಗೂ ಇಲ್ಲದ ಒಂದು ಗಂಭೀರ್ಯ ಸೌಂದರ್ಯವಿದೆಯಾ? ಜೆಸಿಕಾ ಯೋಚನೆ ಮಾಡುತ್ತಲೇ ಇಳಿದಳು. ಶ್ರಾವಣಿಯ ಗೆಳತಿಯರ ಕಣ್ಗಳಲ್ಲಿ ಆಂಟಿಯನ್ನ ನೋಡುವ ಸಂಭ್ರಮವಿತ್ತು. ಹುಡುಗರು ಮಾತ್ರ ನಿಜಕ್ಕೂ ನಿಬ್ಬೆರಗಾದವರಂತೆ ಶರ್ಮಿಳೆಯ ಸೌಂದರ್ಯದ ಮುಂದೆ ಇಷ್ಟಗಲ ಕಣ್ಣಾಗಿ ನಿಂತುಬಿಟ್ಟಿದ್ದರು. ಆದರೆ ಒಬ್ಬ ಶಿಶಿರ್ಚಂದ್ರ ಮಾತ್ರ ಆಕೆಯನ್ನ ಉಳಿದೆಲ್ಲರಿಗಿಂತ ವಿಭಿನ್ನವಾದ ಕಣ್ಣುಗಳಲ್ಲಿ ನೋಡುತ್ತಿದ್ದ. ನೋಡೋದಕ್ಕಿಂತ ಹೆಚ್ಚಾಗಿ ಅವನು ಶರ್ಮಿಳೆಯನ್ನ ಕಣ್ಣಲ್ಲೇ ಅಳೆಯುತ್ತಿದ್ದ. ಅವನಿಗೆ ಸೌಂದರ್ಯ, ಎಲಿಗೆನ್ಸ್, ಶಿಫಾನ್ನ ಶ್ರೀಮಂತಿಕೆ ಅದ್ಯಾವುದೂ ಮುಖ್ಯವೆನಿಸಿರಲಿಲ್ಲ. ದಶಕಗಳ ಕಾಲ ಬೆಂಗಳೂರಿನ ಅನೇಕ ವ್ಯಾಪಾರಿ ರಂಗಗಳನ್ನ ಮಕುಟವಿಲ್ಲದ ಮಹಾರಾಜನಂತೆ ಆಳಿದ ಶ್ರಾವಣಿಯ ತಂದೆ ಜಗನ್ಮೋಹನ್ ರಾವ್ ಎಂಬ ಕೋಟ್ಯಾಧೀಶನ ಗೆಲುವಿನ ಹಿಂದೆ ಎಲೆಮರೆಯ ಕಾಯಾಗಿ ನಿಂತ ಮೂಲ ಸೆಲೆಯಂತಹ ಶಕ್ತಿ ಈಕೆಯೇನಾ? ಈಕೆಯೇನ ಆತನಲ್ಲಿ ಅಂತಹದ್ದೊಂದು ಕಿಲ್ಲರ್ ಇನ್ಸ್ಟಿಂಕ್ಟ್ ತುಂಬುತ್ತಿದ್ದುದು? 700 ಕೋಟಿ ರೂಪಾಯಿಗಳ ಮಹಾನ್ ಸೌಧವಾದ ಪವರ್ ಟವರ್ಸ್ನ ಅಸಲಿ ಬುನಾದಿ ಕಲ್ಲು ಈಕೆಯೇ ಅಲ್ವಾ? ಏನಿದೆ ಈ ಹೆಂಗಸಿನಲ್ಲಿ ಉಳಿದವರು ಯಾರಲ್ಲೂ ಇಲ್ಲದಂತಹದ್ದು? ಶಿಶಿರ್ ಚಂದ್ರ ಆಕೆಯ ಕಣ್ಣ ಹೊಳಪಿನಲ್ಲಿ ತನ್ನ ಪ್ರಶ್ನೆಗಳಿಗೆ ಉತ್ತರ ಹುಡುಕಿಕೊಳ್ಳುತ್ತಿದ್ದ. ಶರ್ಮಿಳಾ ಎಂಬ 3.5 ಅಕ್ಷರಗಳ ಹೆಸರಿನ ಮೇಲೆಯೇ ಅಲ್ವಾ ಜಗನ್ಮೋಹನ್ ರಾವ್ನ ಇಡೀ ಅಸ್ತಿತ್ವ ಆಧಾರಪಟ್ಟು ನಿಂತಿದ್ದುದು? ಆತ ಸರ್ವಶಕ್ತನೇ ಇದ್ದಿರಬಹುದು. ಚಾಣಾಕ್ಷ ವ್ಯಾಪಾರಿ, ನಿರ್ದಯಿ ಪ್ರತಿಸ್ಪರ್ಧಿ, ಅಪರೂಪದ ಕೆಲಸಗಾರ ಎಲ್ಲವೂ ನಿಜವಿರಬಹುದು. ಆದರೆ ಶರ್ಮಿಳೆಯ ಗೈರು ಹಾಜರಿಯಲ್ಲಿ ಆತ ಬಂಗಾರದ ಕವಚವಿಲ್ಲದೆ ಮುಂದಿಟ್ಟ ಮಂಕು ವಜ್ರ. ಹಾಗಂತ ಪಾಗಡದಿನ್ನೆಯ ಜಮೀನಿನ ವಿಚಾರದಲ್ಲಿ ಮಾತಿಗೆ ಕುಳಿತಾಗ ಸೆಲ್ವಮಣಿ ಶಿಶಿರನಿಗೆ 1000 ಸಲ ಹೇಳಿದ್ದ. ಪವರ್ ಟವರ್ಸ್ನ ಒಡೆಯ ಜಗನ್ಮೋಹನ್ ರಾವ್ನನ್ನ ಸೋಲಿಸಿ ಕೆಡವಬೇಕು ಅಂದ್ರೆ ಅದಕ್ಕಿರೋದು ಒಂದೇ ದಾರಿ. ಆ ಹುಡುಗಿ ಶರ್ಮಿಳಾ ಅಲ್ಲಿಲ್ಲದಂತೆ ಮಾಡ್ಬಿಡಿ. ಬೈ ಹರ್, ಎಷ್ಟೇ ಬೆಲೆ ಆದ್ರೂ ಸರಿ ಅವಳನ್ನ ಕೊಂಡು ಬಿಡಿ. ಸಾಧ್ಯವಾಗದೆ ಹೋದರೆ ಕೊಂದು ಬಿಡಿ. ಹಾಗಂತ ತಾನೇ ಬೆಂಗಳೂರಿನ ಇತರೆ ವ್ಯಾಪಾರಿಗಳಿಗೆ ಹೇಳುತ್ತಿದ್ದುದನ್ನ ಅವತ್ತು ಸೆಲ್ವಮಣಿ ನೆನಪು ಮಾಡಿಕೊಂಡಿದ್ದ. ಅವೆರಡರ ಪ್ರಯತ್ನವೂ ನಡೆದು ಹೋಗಿತ್ತು. ಕಾಡು ಬಂಡೆಯಂತಿದ್ದ ಜಗನ್ಮೋಹನ್ ರಾವ್ನನ್ನ ಏನಂತ ಪ್ರೀತಿಸುತ್ತಾಳೆ ಈಕೆ? ಕೆಂಡ ಸಂಪಿಗೆಯಂತಹ ಹುಡುಗಿ, ಪಕ್ಕದಲ್ಲೇ ಒಂದು ಅಪ್ರತಿಮ ಸುಂದರ ಹುಡುಗನೊಬ್ಬನನ್ನ ಕೂರಿಸಿ ಶರ್ಮಿಳೆ ನಿಷ್ಠೆ ಬದಲಾಯಿಸುತ್ತಾಳೆ. ಹರೆಯದ ಹುಡುಗನಿಗಾಗಿ ಹಾತೊರೆಯದ ಹೆಣ್ಣು ಯಾವುದಿದೆ?
ನಿಷ್ಠೆಯೊಂದು ಬದಲಾಗಿ ಹೋಗಲಿ, ಜಗನ್ ಎದೆಯೊಡೆದು ಸಾಯುತ್ತಾನೆ. ಹಾಗಂದುಕೊಂಡೇ ಲಂಡನ್ನಲ್ಲಿ MBA ಮಾಡಿಕೊಂಡು ಬಂದಿದ್ದ ಯುವಕನೊಬ್ಬನನ್ನ ಜಗನ್ಗೆ ತಿಳಿಯದಂತೆ ಪವರ್ ಟವರ್ಸ್ನಲ್ಲಿ ದೊಡ್ಡ ಎಕ್ಸಿಕ್ಯೂಟಿವ್ ಹುದ್ದೆಯೊಂದರಲ್ಲಿ ಸೆಟ್ ಮಾಡಿ ಕೂರಿಸಿದ್ದರು. ಲಂಡನ್ ಕಂಡು ಬಂದಿದ್ದ ಯುವಕ ಶರ್ಮಿಳೆಯ ಸುತ್ತ ಗಂಧವಾಗಿ ಅಲೆದುಬಿಟ್ಟ. ಓಹೋ, ಶರ್ಮಿಳೆ ಒಲಿಯಲಿಲ್ಲ. ಯಾವ ಅನುಮಾನ ಮೂಡಿತ್ತೋ, ಜಗನ್ಮೋಹನ್ ರಾವು ಆ ಹುಡುಗನನ್ನ ಕಡಪ ಜಿಲ್ಲೆಯ ಕರಿಕಲ್ಲಿನ ಕ್ವಾರಿಯೊಂದರಲ್ಲಿ ಜನರನ್ನಿಟ್ಟು ಹೊಡೆಸಿ ಕೊಲ್ಲಿಸಿಬಿಟ್ಟ. ಬಾಂಬ್ ಸ್ಫೋಟದಲ್ಲಿ ಸತ್ತನೆಂದು ಸುದ್ದಿ ಹರಡಲಾಯಿತು. ಒಂದೇ ಒಂದು ಕ್ಷಣದ ಮಟ್ಟಿಗೆ ತೆರೆಮರೆಯಲ್ಲಿ ಕಣ್ಣೀರಿಟ್ಟುಕೊಂಡ ಶರ್ಮಿಳೆಯನ್ನ ಅಂತಹ ಜಗನ್ ಕೂಡ ಗಮನಿಸಿರಲಿಲ್ಲ. ಅವಳದು ಬದಲಾಗದ ನಿಷ್ಠೆ ಅಂತ ಗೊತ್ತಾದ ಮೇಲೆ ಪ್ರತಿಸ್ಪರ್ಧಿ ಆಂಧ್ರದ ರೆಡ್ಡಿಯೊಬ್ಬ ಶರ್ಮಿಳೆಯನ್ನ ಆಕ್ಸಿಡೆಂಟ್ನಲ್ಲಿ ಮುಗಿಸಿ ಹಾಕಲು ನೋಡಿದ. ಅವತ್ತೇ ಜಗನ್ ಶರ್ಮಿಳೆಗೆ ಎರಡು ಕರಾರು ಹಾಕಿದ್ದು. ನಾಳೆಯಿಂದ ನೀನು ಒಬ್ಳೇ ಓಡಾಡ್ಕೂಡ್ದು, ಮನುಷ್ಯ ಮಾತ್ರರು ನುಸುಳಿ ಬರಲಾಗದಂತಹ ಬಂಗಲೆಯೊಂದಕ್ಕೆ ಶಿಫ್ಟ್ ಆಗಬೇಕು. ಅವೆರಡನ್ನು ಚಾಚೂ ತಪ್ಪದೆ ಆತ ಬದುಕಿರುವ ಕಡೆಯ ದಿನದ ತನಕ ಪಾಲಿಸಿದ್ದಳು ಶರ್ಮಿಳಾ. ಅವಳಿಗೆ ಪವರ್ ಟವರ್ಸ್ ಮತ್ತು ಜಗನ್ಮೋಹನ್ ರಾವ್ನ ಹೊರತಾಗಿ ಬೇರೆ ಖಾಸಗಿ ಬದುಕು ಅಂತ ಇರಲೇ ಇಲ್ಲ. ಆತ ತನ್ನನ್ನು ಹುಚ್ಚನಂತೆ ಪ್ರೀತಿಸುತ್ತಿದ್ದಾನೆ ಎಂಬುದು ಗೊತ್ತಿತ್ತು. ಆತನಿಲ್ಲದೆ ತಾನು ಬದುಕಿರಬಲ್ಲನೇನೋ, ಆದರೆ ತಾನಿಲ್ಲದೆ ಆತ ಬದುಕಿರಲಾರನೆಂಬುದು ಗೊತ್ತಿತ್ತು. ತಾನು ಬೇಟೆಗಾರನ ಹೆಗಲ ಕೋವಿ. ತನ್ನನ್ನು ನೆಚ್ಚಿಕೊಂಡೇ ಜಗನ್ಮೋಹನ್ ರಾವ್ ಹೆಬ್ಬುಲಿಗಳ ಬೇಟೆಗೆ ಹೊರಡುತ್ತಿದ್ದ. ಹಾಗಿರುವಾಗ ನಿಷ್ಠೆ ಬದಲಾಯಿಸುವುದು ಅನಾಹುತಕಾರಿ. ಆತನ ಪ್ರೀತಿ ಉಸಿರುಗಟ್ಟಿಸುತ್ತಿತ್ತು, ಉಸ್ಸೋ ಅನಿಸುತ್ತಿತ್ತು, ಸಾಕು ಬೇಕಾಗುತ್ತಿತ್ತು. ಆದರೆ ಬೇರೆ ದಾರಿ ಇರಲಿಲ್ಲ. ಆತನಿಗೆ ತಾನೇ ಸರ್ವಸ್ವ, ತಾನೇ ಬದುಕು. ನಿಷ್ಠೆ ಬದಲಾಯಿಸಕೂಡದು. ಜಗನ್ ಬದುಕಿರೋ ತನಕ ಶರ್ಮಿಳಾ ನಿಷ್ಠೆ ಬದಲಿಸಲಿಲ್ಲ. ಸತ್ತ ಮೇಲೆ, ಸತ್ತ ಮೇಲೆ ಕೇಳೋಣ.